ನಮಸ್ಕಾರ ವೀಕ್ಷಕರೇ, TIMES OF SAGAR ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ.
ಸಾಗರದ ಸಫಾ ಬೈತುಲ್ ಮಾಲ್ ಸಂಸ್ಥೆ ವತಿಯಿಂದ 4 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅರಮನೆ ಕೇರಿಯಲ್ಲಿ ನಿರ್ಮಿಸಿದ್ದ ಮನೆಯನ್ನು ಸಂತ್ರಸ್ತೆ ಪ್ಯಾರಿಜನ್ ಅವರಿಗೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಶುಕ್ರವಾರ ಹಸ್ತಾಂತರಿಸಿದರು. ಈ ವೇಳೆ ಮಾತನಾಡಿದ ಅವರು, ಸಫಾ ಬೈತುಲ್ ಮಾಲ್ ಸಂಸ್ಥೆ ಅನೇಕ ಸಮಾಜಮುಖಿ ಕೆಲಸ ನೂರಾರು ಮಾಡುತ್ತಿದೆ. ಸಮಾಜದಲ್ಲಿ ಹಿಂದಿರುವವರನ್ನು ಮುಖ್ಯವಾಹಿನಿಗೆ ತರುವುದು ಅತ್ಯುತ್ತಮ ಉದ್ದೇಶವಾಗಿದೆ. ಕೇವಲ ಪ್ರಚಾರಕ್ಕಾಗಿ ಸಮಾಜ ಸೇವೆ ಮಾಡಿದರೆ ಸಾರ್ಥಕತೆ ಇರುವುದಿಲ್ಲ. ಆದರೆ ನಿಜವಾಗಿಯೂ ಅಗತ್ಯ ಇರುವವರಿಗೆ ಸಹಾಯ ಮಾಡುವುದೇ ನಿಜವಾದ ಸಮಾಜ ಸೇವೆಯಾಗಿದೆ ಎಂದರು. ಸಂಸ್ಥೆ ಅಧ್ಯಕ್ಷ ಮೌಲಾನಾ ಕಲೀಮುಲ್ಲಾ ಮಾತನಾಡಿ, ನಮ್ಮ ಸಂಸ್ಥೆ ಅನೇಕ ಸಾಮಾಜಿಕ ಕೆಲಸ ಮಾಡುತ್ತಾ ಬರುತ್ತಿದೆ. 15 ವಿಭಾಗಗಳಲ್ಲಿ ವಿವಿಧ ಸಾಮಾಜಿಕ ಕೆಲಸ ನಡೆಯುತ್ತಿದೆ. ಪ್ರತಿ ತಿಂಗಳು ಆರ್ಥಿಕವಾಗಿ ಸಂಕಷ್ಟದಲ್ಲಿರುವ ಕುಟುಂಬಕ್ಕೆ ಮಾಶಾಸನ ನೀಡುತ್ತಿದ್ದು, ಈ ತನಕ 6 ಮನೆಯನ್ನು ನಿರ್ಮಿಸಿಕೊಟ್ಟಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಮಕ್ಬೂಲ್ ಅಹ್ಮದ್, ಆರ್ಎಕೆ ಫಯಾಜ್, ಮೌಲಾನಾ ಶಫಿಯುಲ್ಲಾ, ಇರ್ಷಾದ್ ಅಲಿ ಖಾನ್, ಬಾಷಾ ಸಾಬ್, ಫಾರೂಕ್, ಅಬ್ದುಲ್ ಮೊಹಸೀನ್, ಹನೀಫ್ ಶೇಖ್, ರಹೀಂ ಸಾಬ್, ನಗರಸಭೆ ಸದಸ್ಯರಾದ ಲಲಿತಮ್ಮ, ಸೈಯದ್ ಜಾಕೀರ್, ಚಂದ್ರಪ್ಪ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಈ ಸಂಸ್ಥೆ ನಿಜವಾಗ್ಲೂ ಕೆಲವೊಂದು ಹೇಳಿದರು ಅವರು. ನಾವು ಈಗಾಗಲೇ 6ನೇ ಮನೆಯನ್ನು ಇಲ್ಲಿ ಕೊಟ್ಟಿದ್ದೀವಿ, ಹಾಗೆ ಇಲ್ಲಿ ಭಾಳಷ್ಟು ಜನರಿಗೆ ತರಬೇತಿ ಕೊಡ್ತಾ ಇದ್ದೀವಿ, ತುರ್ತು ಪರಿಸ್ಥಿತಿಯಲ್ಲಿ ಸಹಕಾರ ಕೊಡ್ತಿದ್ದೀವಿ ಭಾಳಷ್ಟು. ಮತ್ತು ಕೆಲವು ರಂಜಾನ್ ಹಬ್ಬದಲ್ಲಿ ಬಡವರಿಗೆ ಕಿಟ್ ಕೊಡುವಂಥ ಕೆಲಸವನ್ನು, ಸಮಾಜದ ಮುಖ್ಯ ಕೆಲಸವನ್ನು ಮಾಡಿದ್ದು ಇಲ್ಲೆಲ್ಲ ಫೋಟೋದಲ್ಲಿ ನಾನು ನೋಡ್ತಾ ಇದ್ದೆ. ತುಂಬ ಕೆಲಸ ಮಾಡಿದ್ದೀರಿ ಕಲೀಮುಲ್ಲಾ ಸಾಹೇಬ್ರೆ. ಇದು ಸಮಾಜದ ನಿಮ್ಮ ಸಂಸ್ಥೆ ಈ ಸಮಾಜದ ಅಭಿವೃದ್ಧಿಯ ಪರವಾಗಿ ನಿಂತಿದೆ ಅಂತ ಅರ್ಥ ಅದು. ಅಂದರೆ ನೀವು ಯಾವುದೇ ಕೆಲಸ ಮಾಡಿದರೂ ಸಹ ಒಂದು ಸಮಾಜ ಅಭಿವೃದ್ಧಿ ಆಗುತ್ತೆ, ಜೊತೆಗೆ ರಾಷ್ಟ್ರನೂ ಅಭಿವೃದ್ಧಿ ಆಗೋ ರೀತಿಯಲ್ಲಿ, ಅಂದರೆ ಬಡತನದಿಂದ ಹೋಗಲಾಡಿಸುವಂಥ ಕೆಲಸವನ್ನು ಮಾಡುವಂಥದ್ದು ಇದೆಯಲ್ಲ, ಅದು ಭಾಳ ತುಂಬ ಒಳ್ಳೆಯ ಕೆಲಸ ಇದು. ಇದಕ್ಕೆ ಯಾರೂ ನಿಮಗೆ ಇದು ಮಾಡುವಂಥ ಪ್ರಶ್ನೆ ಇಲ್ಲ. ಜನ ಸೇವೆ ಮಾಡುವಂಥ ಸಂದರ್ಭದಲ್ಲಿ ಕೆಲವು ಸಹಕಾರನೂ ಕೊಡ್ತಾರೆ, ಇದಕ್ಕೆ ಇಲ್ಲ ಅಂತಿಲ್ಲ. ಅಂಥ ಒಂದು ಸಂಸ್ಥೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನೀವು ಮಾಡ್ತೀರಿ ಅಂದರೆ ನಿಮಗೆ ನಿಜವಾಗ್ಲೂ ನಾವು ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸ್ತೇವೆ.
ನನಗೆ ಹಿಂದೆ ಬಂದಾಗ ಈ ಮನೆ ನೋಡಿ ಅವತ್ತು ನಾವು ಸ್ವಲ್ಪ ಚೆಕ್ಗಳನ್ನು ಕೊಟ್ಟಿದ್ದೀವಿ. ಎಷ್ಟು ಬಂತೋ ಗೊತ್ತಿಲ್ಲ. ಮಳೆ ಬಂದಂಥ ಸಂದರ್ಭದಲ್ಲಿ ಎಷ್ಟು ಬಂತು? 20,000 ರೂಪಾಯಿ.
सफ़ा बैतुल माल शाख सागर के जानिब से ये दो बेवाएँ हैं। एक इनकी 75 साल की उम्र है, इनकी बेटी की 50 साल की उम्र है। दोनों बेवाएँ हैं। दोनों बेवा जिस घर में रहे थे वो घर बारिश में गिर गया था। हमारे करीब में फ़ारूक भाई रहते हैं, चमड़े वाले। फ़ारूक भाई बताए कि ऐसा घर गिर गया है उनका और उनको रहने के लिए जगह नहीं है। जब आकर देखे तो हकीकत में घर गिर गया था। उसके अंदर मूज़ी जानवर, सांप आना जाना हो रहा था। मैं 2 से 3 मरतबा इस घर के प्लानिंग के लिए और मिस्त्री को लेकर आया तो 2-3 मरतबा भी सांपे फिर रहे थे। मुझे बड़ा रश्क हुआ, अफसोस हुआ, परेशानी हुई, ये क्या माजरा है। बिलफौर एक काम शुरू कर दिए। अब देखो, इस घर के अंदर वो रह रहे हैं, इस घर में रह रहे हैं माँ और बेटी, और इनका दिन भर कहीं जाकर मजदूरी करके आते हैं या तो किसी के पास से साल के लाते हैं और खाकर ज़िंदगी गुजार रहे हैं। अल्हम्दुलिल्लाह, सफ़ा बैतुल माल की तरफ से इस घर को उनको तामीर करके दिए रहे हैं। अल्हम्दुलिल्लाह, घर तामीर मुकम्मल हो चुका है। ये हमारे फ़ारूक भाई की मेहनत और हमारे हाफिज़ शफीउल्लाह साहब की हिम्मत है, जिसकी वजह से अल्हम्दुलिल्लाह सफ़ा बैतुल माल की तरफ से घर तामीर हुआ। 2 लाख से ज़ायद इसके अंदर ख़र्च हुआ है और बेहतरीन घर अल्लाह तबारक व तआला ने इसके अंदर बनाने की हमें तौफ़ीक़ दिया, हमें बना कर दिया है। अल्हम्दुलिल्लाह, जब भी जो भी ज़रूरत पड़ती है, जैसे जैसे लोगों के पास किसी की गिरिया ज़ारी परेशानी सुनाते हैं तो अल्लाह तबारक व तआला उसकी ज़रूर मदद करता है। इस तरह से सफ़ा बैतुल माल का ये छठा घर है, ये छठवां घर है। हम अब से पहले 5 घर बना चुके हैं।
ಎಸ್, ಇದಾಗಿತ್ತು TIMES OF SAGAR news. ನಮಸ್ತೆ.